ಲವ್ ಆತೋ ಲಪಡ ಆತೋ ಮನ್ನಿ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತಿತ್ತೋ. ಓರ್ಯಾಡಿ ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ, ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ. ಆಡಿ ಅಳತಾಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಏ ಬೋರ್ಯಾಡಿ ಚೀರ್ಯಾಡಿ ಅಳತಾಳ ತಾಯಿ ಮುಖ ನೋಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದ ಬಡದ
ಗೋಪೆ ಮನೆ ಪುಡಿ ಪುಡಿ.
ತಾಯಿ
ಬಂತ ಹಣಿ ಬೇಡೆ.
ಓ ತಾಯಿ ಸುರವನ ಹೊಟ್ಯಾಗ ಬಿತ್ತದ
ಬೆಂಕಿ ಕಿಡಿ.
ಆ ಬೋರ್ಯಾಡಿ
ಚೀರ್ಯಾಡಿ ಅಳತಳ ತವರವ ದುಃಖ ಮಾಡಿ,
ಹರಕೆ ಹೊತ್ತ ಹಡದ
ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕೊಲಗಾಡಿ, ಹೊತ್ತ ಬಡದಾದಂಗ ಗುಬ್ಬೆ ಮನೆ ಪುಡಿ ಪುಡಿ. ಏ ಎಂತದು ಬಂದಿನಪ್ಪ ಬೇಡಿ. ಆ ತಾಯಿ ಸುರವನ ಹೊಟ್ಯಾಗ ಬಿತ್ತಂಗ ಬೆಂಕಿ ಕಿಡಿ. ಆ ಬೋರ್ಯಾಡಿ ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದ ಬಡದು ಆದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತಾದು ಬಂದಪ್ಪ ಬೇಡಿ.
ಎಂತದು ಬಂದಿನಪ್ಪ ಬೇಡೆ. ಓ
ತಾಯಿ ಸುರವದ ಹೊಟ್ಯಾಗ ಬಿದ್ದ ಬೆಂಕಿ ಕಿಡಿ.
ತಾಯಿ ಸೂರವನ ಹೊಟ್ಟಾಗ
ಬೋರ್ಯಾಡಿ ಚೀರ್ಯಾಡಿ ಅಳತಳ ಸೂರವ ದುಃಖ ಮಾಡಿ ಹಡದ
ಹರಕಿ ಹೊತ್ತ ಹಡದ
ಮಗನ ಮುಖ ನೋಡಿ.
ಶಿವನ ಮುಂದ ಶರಗ್ವಾಡಿ ಒಂಟಗಾಲಿಲ ತಪ ಮಾಡಿ. ಬಟ್ಟ ಗಿಡದ ಫಲಸಂತಾನ ಪರಿ ಪರಿದಿಂದ ಬೇಡಿ. ಹಣಿ ಬೆವರ ಶಿವ ನನಗ ಉಡೆ ಒಳಗ ನೀಡಿ ಜಗ ಬೆಳಗು ಮಗ ಹುಡ್ತಾನಂತ ಹೇಳಿದಾನ ಮಾತಾಡಿ. ಏ ಆನಂದದ ಅಲಿಯಲ್ಲಿ ತೇಲಾಡಿ. ಓ ಸೂರವನ ಹೊಟ್ಟಾಗ ಬೀರಣ್ಣ ದೇವರ ಮೂಡಿ. ಲವ್ವಾತೋ ಲಪಡಾತೋ ಮನ್ನಿಯಾಕಿ ಮದುವ್ಯಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತೋ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದು ಬಡದಗಾದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತದು ಬಂತ ಬೇಡಿ.
ಬಂದಿನಪ್ಪ ಬೇಡೆ ಲಾ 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 ಲಾ.
ತಾಯಿ ಸುರೋಗ ಹೊಟ್ಯಾಗ ಬಿದ್ದ ಬೆಂಕಿ ಕಿಡಿ.
ತಾಯಿ ಸೂರವನ ಹೊಟ್ಟಾಗ ಗಿಡ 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 ಗಿಡ. ಆ
ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಶಿವನ ಮುಂದ ಶರಗ್ವಾಡಿ ಒಂಟಗಾಲಿಲೆ ತಪ ಮಾಡಿ. ಆ ಬಟ್ಟ ಗಿಡದು ಫಲ ಸಂತಾನ ಪರಿ ಪರಿದಿಂದ ಬೇಡಿ.
ಹಣಿ ಬೆವರು ಶಿವ ನನಗ ಉಡೆ ಒಳಗ ನೀಡಿ ಜಗ ಬೆಳಗು ಮಗ ಹುಡ್ತಾನಂತ ಹೇಳಿದಾನ ಮಾತಾಡಿ.
ಹೌದು.
ಆನಂದದ ಅಲಿಯಲ್ಲಿ ತೇಲಾಡಿ ಓ ಸೂರನ ಹೊಟ್ಯಾಗ ಬೀರನ ದೇವರ ಮೂಡಿ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗಾಡಿ ಹದ್ದ ಬಡದು ಆದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತ ಬಂದೋ ನಾ ಬೇಡಿ.
ಎಂತಾದೋ ಬಂದಿನಪ್ಪ ಬೇಡೆ ಓ
ಆ ತಾಯಿ ಸುರೋಗ ಹೊಟ್ಟೆಗ ಬಿದ್ದ ಬೆಂಕಿ ಕಿಡಿ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹಡದ ಹೊತ್ತ ಮಗನ ಮುಖ
ತಾಯಿ ಸ್ವರನ ಹೊಟ್ಯಾಗ ಬಿದ್ದನು.
ಮುಖ
ನೋಡಿ.
ಲವಮಾಸ ತುಂಬಿ ಬೀರಣ ಬವಕ ಹುಟ್ಟಿ ಬಂದೊಗಡಿ. ಏ ಸೂಲಗಿ ತೆರಿಗೊತ್ತು ಎಲವ ಮುರದ ಮಾಡ್ಯಾನ ಪುಡಿ ಪುಡಿ. ಏ ಸತ್ಯನಲದ ಸೂಲಗಿತ್ತರು ಗೌಡನ ಮನೆಗೆ ಹೋಗ್ಯಾರವ ಅಳವಿ ನಾರಾಯಣ ಗೌಡಾಗ ಹೇಳತಾರು ಚಾಡಿ.
ನೋಡಿ.
ಆ ನಾರಾಯಣ ಗೌಡ ಮಾರಿ ಸಣ್ಣ ಮಾಡಿ ಓ ಜ್ಯೋತಿಷಾಗಿ ಹೊಂಟನ ಸೂರವನ ಮನಿ ಕಾಡಿ ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನಾಗನಿಸಿದ
ಅಣ್ಣ ಎಂತ ಕುಲಗಾಡಿ ಹದ್ದಕ್ಕ ಬಡದಂಗ ಗೊಬ್ಬೆ ಮನೆ ಪುಡಿ ಪುಡಿ
ಬಡದು ಎಂತಾದು
ಬಂದೋ ನಾ ಬೇಡಿ. ಆ ತಾಯಿ ಸುರವನ ಹೊಟ್ಯಾಗ ಬಿದ್ದಂಗ ಬೆಂಕಿ ಕಿಡಿ. ಏ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ
ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ
ಹಡದ ಮಗನ ಮುಖ ನೋಡಿ.
ಚಂದನಗಿರಿ ಪುರುವೆಲ್ಲ ಖುಷಿನ ನೋಡಿ ಮುದ್ದಾಡಿ.
ಹೌದಾ?
ಆ ಹೊನ್ನ ಹೊಸ್ತಿಲ ಅಂಗಲ ಪದ್ಮ ಬೀರ ದೇವರಿಗೆ ಬಂಗಾರ ಜಡಿ. ಏ ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರಾಣ್ಯರೆಲ್ಲ ಕೂಡಿ, ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ ಮಾಡಿ.
ಹೌದಾ?
ಆ ಜೋ ಜೋ ಎಂದು ಜೋಗಳ ಹಾಡಿ, ಓ ಬೀರನೆಂದು ಹೆಸರ ಇಟ್ಟರೋ ಹಾಡಿ. ಲವ್ ಆತೋ ಲಪಡಾತೋ ಮನ್ನಿ ಯಾಕೆ ಮದವ್ಯಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನ್ನತಿತ್ತೋ.
ತಾಯಿ ಮಗ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದ ಬಡದಾದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತದು ಬಂದೋ ನಾ ಬೇಡಿ.
ಓಹೋ.
ಓ ತಾಯಿ ಸುರವನ ಹೊಟ್ಯಾಗ ಬಿದ್ದಂಗ ಬೆಂಕಿ ಕಿಡಿ. ಬೋರಾಡಿ ಚೀರಾಡಿ ಅಳ್ಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಮಗನ ಮುಖ ನೋಡಿ.
ಆ ಚಂದನಗಿರಿ ಪುರವೆಲ್ಲ ಖುಷಿಗೆ ನೋಡಿ ಮುದ್ದಾಡಿ. ಆ ಹೊನ್ನ ಹೊಸ್ತಿಲ ಅಂಗಲ ಪದ್ಮ ಬೀರಣಗ ಬಂಗಾರ ಜಡಿ. ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರಾಣ್ಯರೆಲ್ಲ ಕೂಡಿ, ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ ಆ ಜೋ ಜೋ ಎಂದು ಜೋಗಳ ಹಾಡಿ, ಓ ಬೀರನೆಂದು ಹೆಸರ ಇಟ್ಟರೋ ಹಾಡಿ. ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದು ಬಡದು ಆದಂಗ ಗುಬ್ಬಿ ಮನೆ ಪುಡಿ ಪುಡಿ, ಎಂತದು ಬಂದಪ್ಪನ ಬೇಡಿ.
ಹೌದು ಹೌದು.
ಓ ತಾಯಿ ಹೊಟ್ಟೆಗ ಬಿದ್ದಂಗ ಬೆಂಕಿ ಕಿಡಿ, ಪೌರಾಡಿ ತೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಒತ್ತ ಹಡದ ಮಗನ ಮುಖ ನೋಡಿ.
ಅಷ್ಟರೊಳಗ ಅರಮನಿಯಾಗ ನಾರಾಯಣ ಬಂದು ಭರ ಮಾಡಿ.
ಹೌದು.
ಆ ಖುಷಿನ ನೋಡಿ ಕುಂಡಲಿ ಹೇಳ್ತಾನ ಕುಂತು ಮನಿಯಾಗ ಕೂಗ್ಯಾಡೆ.
ಹೌದು.
ಏ ಕೆಟ್ಟ ಗಳಿಯಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಕೋಡಿ, ಆರ್ಯಣಕ ಬಿಡುವಂಗ ಮಾಡಿ ತಾಯಿಗೆ ಮೋಡಿ. ಆ ಸಂಶಯದಿಂದ ಸುಳ್ಳ ಗೌಡ ಕಾಡಿ, ಆ ಬೀರನಗ ಅಡವಿಗೆ ಬಿಟ್ಟೋರುಗೇಡೆ. ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದು ಬಡದಾದಂಗ ಗುಬ್ಬಿ ಮನೆ ಪುಡಿ ಪುಡಿ, ಎಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರಗ ಹೊಟ್ಯಾಗ ಬಿದ್ದ ಬೆಂಕಿ ಕಿಡಿ. ಬೋರ್ಯಾಡಿ ಚೀರಾಡಿ ಅಳ್ಳ ತಳ್ಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಅಷ್ಟರೊಳಗ ನಾರಾಯಣ ಬಂದ ಅರಮನಿಯಾಗ ಭರ ಮಾಡಿ. ಆ ಖುಷಿನ ನೋಡಿ ಕುಂಡಲಿ ಹೇಳ್ತಾನ ಕುಂತು ಮನೆಯಾಗ ಕೂಗ್ಯಾಡೆ. ಏ ಕೆಟ್ಟ ಗಳಿಯಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಕೋಡಿ, ಆರ್ಯಣಕ್ಕ ಬಿಡುವಂಗ ಮಾಡಿ ತಾಯಿಗೆ ಮೋಡಿ. ಆ ಸಂಶಯದಿಂದ ಸುಳ್ಳೆಗೌಡ ಕಾಡೆ, ಓ ಬೀರಣಗಾಡವಿಗೆ ಬಿಟ್ಟು ಹೊರಗೇಡೆ. ಆ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ನೀ ಅಲ್ಲಿ ನಾ ಇಲ್ಲಿ ಮರಗೋದಾತ ಮನದಲ್ಲಿ, ಕೈ ಮುಗಿತೀನಿ ಮದುವಿಗೆ ಬಾರೋ ಅನತಿತ್ತೋ.
ತಾಯಿ ಮಗನಾಗಲಿಸಿದ ಅಣ್ಣ ಎಂತ ಕುಲಗೇಡೆ, ಹದ್ದ ಬಡದಾದಂಗ ಗುಬ್ಬಿ ಮನೆ ಪುಡಿ ಪುಡಿ, ಎಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವಗ ಹೊಟ್ಯಾಗ ಬಿದ್ದ ಬೆಂಕಿ ಕಿಡಿ. ತೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಹೌದು ಹೌದು. ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡೆ. ಆ ಅಕ್ಕ ಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡೆ.
ಹೌದು.
ಅಫ್ಜಲಪುರದಾಗ ಎಡ್ರ ಮಿಶಿತ್ತೊಂದು ಶಿಸ್ತಾಗಿ ಕಟ್ಟರೋ ಗುಡಿ. ಗೊಕ್ಕ ಕರ್ಮ ಕಳಿಯತಾನ ಗುರುವ ಭಕ್ತದಿಂದ ಪಾದ ಹಿಡಿ.
ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ, ಓ ಕುಡಿದ ಸಬ್ದಾಗ ಪಿಂಟು ಹಾಡವೋ ಕುಣದ್ಯಾಡೆ. ಲವ್ ಆತೋ ಲಪಡಾತೋ ಮನ್ನಿ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೇತೋ. ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೇತೋ.
ತಾಯಿ ಮಗನಾಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದ ಬಡದ ಆದಂಗ ಗುಬ್ಬಿ ಮನೆ ಪುಡಿ ಪುಡಿ.
ಹೋ.
ಓಹೋ.
ಹಂಗ ಬರ್ಬೇಕು.
ಕಾಯಿ ಹೊಡೆದು ಹೊಳೆ ಬಂದಿರ್ಬೇಕು.
ಒಳೆ ಬಂದು ತಿರುಗಿ ಬಿಡ್ಬೇಕು ಅದು. ಎಂತಾದು ಬಂದಿನಪ್ಪ ಬೇಡೆ.
ಬಂದಪ್ಪನ ಬೇಡಿ ಓ ತಾಯಿ ಸುರವನ ಹೊಟ್ಯಾಗ ಬಿದ್ದಂಗ ಬೆಂಕಿ ಕೆಡಿ.
ಏ.
ಗೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡೆ.
ಹೌದ್.
ಅಕ್ಕ ಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡೆ.
ಉಂಡಾಡೆ. ಹೌದು.
ಮಲ್ಗಣ ಊರಾಗ ಜಕ್ಣೇಶ್ವರ ತಾಯಿದು ಶಿಸ್ತಾಗಿ ಕಟ್ಟರಲ್ಲ ಗುಡಿ. ಕರ್ಮ ಕಳಿತದ ನಮ್ದು ನಿಂಬುದು, ಭಕ್ತದಿಂದ ಪಾದ ಹಿಡಿ. ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ, ಓ ಕುಡಿದ ಸಬದಾಗ ಪಿಂಟು ಹಾಡವೋ ಕುಣದ್ಯಾಡೆ. ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನಾಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹದ್ದ ಬಡದು ಆದಂಗ ಗುಬ್ಬಿ ಮನೆ ಪುಡಿ ಪುಡಿ.
ಹೇ!
ಯಾಕಡಿ?
ಈಗ ಬಂದು ನೋಡ್ರಿ ಲಕ್ಷಣ ಇವನಿಗೆ ಹ್ಯಾಂಗ ಗೊತ್ತ ನೋಡ್ತದ ಹಂಗ.
ಹೌದು.
ಎಂತಾದು
ಬಂಡಪ್ಪನ ಬೇಡಿ ಓ ತಾಯಿ ಸುರವನ ಹೊಟ್ಯಾಗ ಬಿದ್ದಂಗ ಬೆಂಕಿ ಕಿಡಿ.
ಆಹಾ.
ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ಏಳ ಮುಖ ನೋಡಿ, ಹಡದ
ಮುಖ ನೋಡಿ,
ಬೀರಣ್ಣನ ಮಾರಿ ನೋಡಿ. ಆ, ಆ, ಏ, ಆ, ಏ,
ಏ ಜಡಿಗ್ಯ.
ಇದು ಯಾವಾಗ ಗಾಡಿಗೆ ಹೋಲಿ, ಯಾವಾಗ ಮುಕ್ಕಳತ್ ಕೂತ.
ಇದು ಜಡಿಗೆ ಮಗ ಅಲ್ಲಿವ, ಮಗ ಅಲ್ಲಿವ ನೀ.
ಆ ಆ, ಏ, ಆ, ಲಾ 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 ಲಾ.